ಇಂದು ಎಂಟನೇ ತರಗತಿಯ ಮರುಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ಚಟುವಟಿಕೆ ಹಾಳೆ ಹದಿನೇಳಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಶೀರ್ಷಿಕೆ ಬಂದ್ಬಿಟ್ಟು ನಕ್ಷೆಯ ವಿಧಗಳು, ಮೂಲಾಂಶಗಳು ಮತ್ತು ಭೌಗೋಳಿಕ ಸಂಕೇತಗಳು. ಚಟುವಟಿಕೆ ಒಂದು, ಭಾರತದ ಭೌಗೋಳಿಕ ನಕ್ಷೆಯನ್ನು ಗಮನಿಸಿರಿ, ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಶಾಲೆಯಲ್ಲಿರುವ ಭಾರತದ ಭೂಪಟವನ್ನು ತೆಗೆದುಕೊಳ್ಬೇಕು, ಅದರಲ್ಲಿ ಯಾವೆಲ್ಲ ಅಂಶಗಳಿದಾವೆ ಅನ್ನೋದನ್ನು ಗಮನಿಸಿ ನಿಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡಿ ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಭಾರತದ ನಕ್ಷೆಯಲ್ಲಿ ಇಲ್ಲಿ ಭೂಭಾಗಗಳು ಇರ್ತವೆ, ಮುಖ್ಯ ನದಿಗಳು, ಪರ್ವತಗಳು, ನದಿದಾರಿಗಳು, ದೇಶದ ಪ್ರಾಕೃತಿಕ ವಿಭಾಗಗಳು, ದ್ವೀಪಗಳು, ಕರಾವಳಿ ತೀರದ ಪ್ರದೇಶಗಳು, ಆಮೇಲೆ ಈ ಭೂಮಿಯ ಮೇಲಿನ ವೈವಿಧ್ಯಮಯ ಎಸ್ ಭೂಭಾಗವನ್ನು ಸಹಿತ ನಾವೇನು ಮಾಡ್ತೀವಪ್ಪ ಅಂದರೆ ನೋಡ್ತೀವಿ. ಚಟುವಟಿಕೆ ಎರಡು, ವಿವಿಧ ರೀತಿಯ ನಕ್ಷೆಗಳನ್ನು ನೋಡೋಣ ಅಂತ ಇದೆ. ಇಲ್ಲಿ ರಾಜಕೀಯ ನಕ್ಷೆ ಮತ್ತು ಪ್ರಾಕೃತಿಕ ನಕ್ಷೆ ಅಂತಕ್ಕಂಥದ್ದು ಇದೆ. ಸೊ ನಿಮಗೆ ಈ ರಾಜಕೀಯ ನಕ್ಷೆ ಮತ್ತು ಪ್ರಾಕೃತಿಕ ನಕ್ಷೆಯ ನಡುವಿನ ವ್ಯತ್ಯಾಸಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಸೊ ರಾಜಕೀಯ ನಕ್ಷೆಯಲ್ಲಿ ದೇಶಗಳು, ಸೀಮೆಗಳು, ರಾಜಧಾನಿಗಳು, ನಗರಗಳಿದ್ರೆ ಈ ಪ್ರಾಕೃತಿಕ ನಕ್ಷೆಯಲ್ಲಿ ನದಿ, ಪರ್ವತ, ಸರೋವರಗಳು ಮತ್ತು ಘಟ್ಟ ಪ್ರದೇಶಗಳು ಇರ್ತವೆ. ಇನ್ನು ರಾಜಕೀಯ ನಕ್ಷೆಯಲ್ಲಿ ದೇಶದ ರಾಜಕೀಯ ಸೀಮೆಯ ವಿಶ್ಲೇಷಣೆಯನ್ನು ನೋಡೋದಾದರೆ ಪ್ರಾಕೃತಿಕ ನಕ್ಷೆಯಲ್ಲಿ ಭೌಗೋಳಿಕ ವೈಶಿಷ್ಟ್ಯತೆಗಳನ್ನು ನೋಡ್ತೀವಿ. ಇನ್ನು ರಾಜಕೀಯ ನಕ್ಷೆಯಲ್ಲಿ ರಾಜ್ಯ ಮತ್ತು ರಾಜ್ಯಗಳ ಗಡಿ ಪ್ರದೇಶಗಳಿದ್ರೆ ಈ ಪ್ರಾಕೃತಿಕ ನಕ್ಷೆಯಲ್ಲಿ ನಾವು ಪ್ರಾಕೃತಿಕ ರೇಖೆ, ನದಿಗಳು, ಪರ್ವತಗಳನ್ನು ನೋಡ್ತೀವಿ. ಇನ್ನು ರಾಜಕೀಯ ನಕ್ಷೆಯಲ್ಲಿ ಮಾನವ ಕೇಂದ್ರಿತ ಎಸ್ ಹಕ್ಕಿ ನೋಟ ಅಂತಕ್ಕಂಥದ್ದು ಇರ್ತದೆ. ಬಟ್ ಪ್ರಾಕೃತಿಕ ನಕ್ಷೆಯಲ್ಲಿ ಭೌಗೋಳಿಕ ಮತ್ತು ಪ್ರಾಕೃತಿಕ ದೃಷ್ಟಿಕೋನವನ್ನು ಬಿಂಬಿಸ್ತದೆ. ಇನ್ನು ರಾಜಕೀಯ ನಕ್ಷೆಯಲ್ಲಿ ಸಾರ್ವಜನಿಕವಾಗಿ ಶಾಲೆಯಲ್ಲಿ ಸಾಮಾನ್ಯವಾಗಿ ಎಲ್ಲ ರಾಜಕೀಯ ನಕ್ಷೆಗಳನ್ನು, ಆಮೇಲೆ ಭೌಗೋಳಿಕ ನಕ್ಷೆಗಳನ್ನ, ಪ್ರಾಕೃತಿಕ ನಕ್ಷೆಗಳನ್ನ ಸಹಿತ ಏನು ಮಾಡ್ತಾರಪ್ಪ ಅಂದರೆ ಬಳಸ್ತಾರೆ ಅನ್ನೋದನ್ನು ಬರೆದ್ರೆ ಸಾಕು. ಚಟುವಟಿಕೆ ಮೂರು, ಭೂಪಟದಲ್ಲಿನ ಚಿಹ್ನೆಗಳ ಬಗ್ಗೆ ಅರಿಯೋಣ ಅಂತ ಇದೆ. ಸೊ ಭೂಪಟದಲ್ಲಿ ಬಳಸಿದ ಸಂಕೇತ ಮತ್ತು ಚಿಹ್ನೆ, ಆಮೇಲೆ ಸೂಚಿಸುವ ಅರ್ಥ ಅಂತ ಇದೆ. ಸೊ ಫಸ್ಟ್ ಇದಿರೋದು ಅಂತಾರಾಷ್ಟ್ರೀಯ ಗಡಿರೇಖೆ, ರಾಷ್ಟ್ರ ರಾಜಧಾನಿ, ರಾಜ್ಯ ರಾಜಧಾನಿ ಇದೆ, ದೊಡ್ಡ ನಗರಗಳಿದ್ದಾವೆ, ಸಣ್ಣ ನಗರಗಳಿದ್ದಾವೆ, ನದಿ ಗಡಿ ರೇಖೆಗಳು ಏನಾಗಿದಾವಪ್ಪ ಅಂತಂದ್ರೆ ಇದ್ದಾವೆ. ಇನ್ನು ನಕಾಶೆಗಳ ವಿಧಗಳನ್ನು ಗುರುತಿಸಬೇಕಂತ ಇದೆ. ಸೊ ನಕಾಶೆ ವಿಧಗಳಲ್ಲಿ ನೋಡೋದಾದ್ರೆ ಎರಡು ಪ್ರಕಾರದ ವಿಧಗಳು ಬರ್ತವೆ, ಮಾನಕ ಆಧಾರಿತ ನಕ್ಷೆಗಳು ಮತ್ತು ಉದ್ದೇಶ ಆಧಾರಿತ ನಕ್ಷೆಗಳು ಅಂತ ಎರಡು ಪ್ರಕಾರ ಇರ್ತವೆ. ಇನ್ನು ಮಾನಕ ಆಧಾರಿತ ನಕ್ಷೆಗಳಲ್ಲಿ ಭೌಗೋಳಿಕ ನಕ್ಷೆಗಳು ಮತ್ತು ರಾಜಕೀಯ ನಕ್ಷೆಗಳು ಎರಡು ಪ್ರಕಾರ. ಉದ್ದೇಶ ಆಧಾರಿತ ನಕ್ಷೆಗಳಲ್ಲಿ ಜನಸಂಖ್ಯಾ ನಕ್ಷೆಗಳು, ಹವಾಮಾನ ನಕ್ಷೆಗಳು, ಆರ್ಥಿಕ ನಕ್ಷೆಗಳು ಅಂತಕ್ಕಂಥದ್ದು ಸೊ ಮುಖ್ಯವಾಗಿರ್ತಕ್ಕಂಥ ಪ್ರಕಾರಗಳು ಬರ್ತವೆ. ಇನ್ನು ನನ್ನನ್ನು ಹೆಸರಿಸಿರಿ ಅಂತ ಕೇಳಿದರೆ ನಮಗೆ ಬೇಕಾದ ಒಳ್ಳೆಯ ವಿಷಯವನ್ನು ತಿಳಿಸುವ ಒಂದು ಪದ ಕೇಳಿದರೆ ಶೀರ್ಷಿಕೆ. ಭೂಮಿಯ ಮೇಲಿನ ವಾಸ್ತವ ದೂರಕ್ಕೂ ಮತ್ತು ನಕಾಶೆ ಮೇಲಿನ ದೂರಕ್ಕಿರುವ ಪರಿಮಾಣ ಮಾನಕಗಳು. ನಕಾಶೆಯ ಮೇಲಿನ ಸ್ಥಳವೊಂದರ ಸ್ಥಾನ, ದೂರ, ದಿಕ್ಕುಗಳನ್ನು ಗುರುತಿಸುವುದಕ್ಕೆ ಸಹಾಯಕ ಕಾಲ್ಪನಿಕ ರೇಖೆ ಅಕ್ಷಾಂಶ ಮತ್ತು ರೇಖಾಂಶ. ನಕ್ಷೆಯಲ್ಲಿನ ಜಲಭಾಗ ಗುರುತಿಸೋದು ನೀಲಿ ಬಣ್ಣ, ಮೈದಾನ ಮತ್ತು ತಗ್ಗು ಪ್ರದೇಶ ಗುರುತಿಸೋದು ಹಸಿರು ಬಣ್ಣ, ನಕ್ಷೆಯಲ್ಲಿ ಎತ್ತರದ ಭೂಭಾಗ ಗುರುತಿಸೋದು ಹಳದಿ ಬಣ್ಣ, ಬೆಟ್ಟಗಳನ್ನು ತೋರಿಸಲು ಬಳಸುವ ಬಣ್ಣ ಕಂದು ಬಣ್ಣ. ಅತಿ ಎತ್ತರವಾದ ಪರ್ವತಗಳನ್ನು ತೋರಿಸಲು ಬಳಸುವ ಬಣ್ಣ ಕಡುಕಂದು ಬಣ್ಣ. ಹಿಮದಿಂದ ಆವೃತವಾದ ಸು ಪ್ರದೇಶ ಸೂಚಿಸುವ ಬಣ್ಣ ಬಿಳಿ ಬಣ್ಣ ಅಂತ ಬರಿಬೇಕು. ಚಟುವಟಿಕೆ ಆರರಲ್ಲಿ ಭಾರತದ ನಕ್ಷೆಯಲ್ಲಿ ಸೂಕ್ತ ಬಣ್ಣವನ್ನು ಉಪಯೋಗಿಸಿ ಪ್ರಾಕೃತಿಕ ಲಕ್ಷಣಗಳನ್ನು ಗುರುತಿಸಲಿಕ್ಕೆ ನಿಮಗೆ ಕೇಳಿದ್ದಾರೆ. ಸೊ ಇದು ಬರ್ತಕ್ಕಂಥದ್ದು ಏನಪ್ಪ ಅಂದರೆ ಎಸ್ ಎತ್ತರದ ಪರ್ವತಗಳು, ಇದಿರೋದು ಎಸ್ ಉತ್ತರದ ಮೈದಾನದ ಪ್ರದೇಶ, ಈ ಕಡೆ ಇರ್ತಕ್ಕಂಥದ್ದು ಪರ್ಯಾಯ ಪ್ರಸ್ಥಭೂಮಿ, ಇದಿರೋದು ಕರಾವಳಿ ಮೈದಾನ ಅಂತಕ್ಕಂಥದ್ದನ್ನು ಬರೆದ್ರೆ ಆಯಿತು. ಇನ್ನು ಚಟುವಟಿಕೆ ಹಾಳೆ ಹದಿನೆಂಟಕ್ಕೆ ಹೋಗೋಣ. ಏಷ್ಯಾದ ಪ್ರಮುಖ ದೇಶಗಳು ಅಂತ ಇದೆ. ಸೊ ಏನು ಕೊಟ್ಟಿದ್ದಾರೆ ಫಸ್ಟ್ ನೋಡಿ, ನಿಮಗೆ ನೀಡಲಾಗಿರುವ ಏಷ್ಯಾದ ನಕ್ಷೆಯಲ್ಲಿ ಏಷ್ಯಾ ಖಂಡದ ಅಕ್ಷಾಂಶ, ರೇಖಾಂಶ, ಭೂಮಧ್ಯ ರೇಖೆ ಮತ್ತು ಈ ಕರ್ಕಾಟಕ ಸಂಕ್ರಾಂತಿ ವೃತ್ತವನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಸೊ ಮುಖ್ಯವಾಗಿರ್ತಕ್ಕಂಥದ್ದು ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇದು ಭೂಮಧ್ಯ ರೇಖೆ ಅಂತಕ್ಕಂಥದ್ದು ಬರ್ತದೆ. ಇನ್ನು ನಾನ್ಯಾರು ಅಂತ ಕೇಳಿದ್ದಾರೆ. ನಾನು ಎಲ್ಲ ಖಂಡಗಳಲ್ಲಿ ದೊಡ್ಡವನು ಏಷ್ಯಾ. ಈ ದೇಶದಲ್ಲಿ ಅತಿ ಎತ್ತರದ ಪರ್ವತ ಶ್ರೇಣಿ ಇದೆ ನೇಪಾಳ. ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ದೇಶ ಚೀನಾ. ಈ ದೇಶ ಏಷ್ಯಾ ಮತ್ತು ಯುರೋಪ್ ದೇಶ ನಡುವೆ ಇದೆ ಫ್ರಾನ್ಸ್. ಈ ದೇಶ ಏಷ್ಯಾದ ಅತ್ಯಂತ ಸಣ್ಣ ದೇಶ ಮಾಲ್ಡೀವ್ಸ್ ಅಂತಕ್ಕಂಥದ್ದನ್ನು ಬರಿಬೇಕು. ಇನ್ನು ಪ್ರಾಕೃತಿಕ ವಿಭಾಗಗಳ ಉತ್ತರಗಳಲ್ಲಿ ಪೂರ್ವ ಏಷ್ಯಾದಲ್ಲಿ ಬರ್ತಕ್ಕಂಥ ದೇಶಗಳು ಚೀನಾ, ಜಪಾನ್, ಉತ್ತರ ಕೊರಿಯಾ, ತೈವಾನ್. ಆಗ್ನೇಯ ಏಷ್ಯಾದಲ್ಲಿ ಬರೋದು ವಿಯೆಟ್ನಾಂ, ಥೈಲ್ಯಾಂಡ್, ಮಯನ್ಮಾರ್, ಕಾಂಬೋಡಿಯಾ. ದಕ್ಷಿಣ ಏಷ್ಯಾದಲ್ಲಿ ಬರೋದು ಭಾರತ, ನೇಪಾಳ, ಭೂತಾನ್, ಪಾಕಿಸ್ತಾನ್. ಇನ್ನು ನೈಋತ್ಯ ಏಷ್ಯಾದಲ್ಲಿ ಬರೋದು ಸಿಟ್ರಸ್, ಅಫ್ಘಾನಿಸ್ತಾನ್, ಜೋರ್ಡಾನ್. ಮಧ್ಯ ಏಷ್ಯಾದಲ್ಲಿ ಬರೋದು ಕಜಕಿಸ್ತಾನ್, ಉಜ್ಬೆಕಿಸ್ತಾನ್, ಸೈಬೀರಿಯಾ ಮತ್ತು ತುರ್ಕ್ಮೆನಿಸ್ತಾನ್ ಅಂತ ಇದೆ. ಇನ್ನು ಎಸ್ ದೇಶ ಮತ್ತು ರಾಜಧಾನಿಗಳನ್ನು ಬರಿಬೇಕು. Japan Tokyo, Singapore Singapore, Bharat New Delhi, Turkey Istanbul, Siberia Moscow, Dakshina Korea Seoul, Indonesia Jakarta, Nepal Kathmandu, Jordan Amman, Saudi Arabia Riyadh ಅಂತ ಇದೆ. ಸೊ ಇದನ್ನೇ ನಾವೇನು ಮಾಡಿದ್ದಾರೆ, ಏಷ್ಯಾದ ನಕ್ಷೆ ಗಡಿರೇಖೆಗಳೊಂದಿಗೆ ಗುರುತಿಸಲಿಕ್ಕೆ ಕೇಳಿದ್ದಾರೆ. ಇದು ಬರೋದು ಸೈಬೀರಿಯಾ, ಇದಿರೋದು ಜಪಾನ್, ದಕ್ಷಿಣ Korea, Russia, China, Turkey, Jordan, Bharat, China ಇದೆ. ಓಕೆ, ಆಮೇಲೆ ಈ ಕಡೆ ಇರೋದು Saudi Arabia, Nepal, Singapore, Indonesia. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಈ ಒಂದು ಹದಿನೆಂಟನೇ ಚಟುವಟಿಕೆ ಹಾಳೆ ಉತ್ತರಗಳು ಇತ್ತು. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.